ಶಿವಮೊಗ್ಗದ ಮೇರಿ ಇಮ್ಯಾಕ್ಯುಲೇಟ್ ಆಂಗ್ಲ ಮಾಧ್ಯಮ ಶಾಲೆಗೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಸಚಿವ ಮಧು ಬಂಗಾರಪ್ಪ ಸ್ನೇಹಿತರೊಂದಿಗೆ ಭೇಟಿ ನೀಡಿ ಬಾಲ್ಯದ ಸಿಹಿ ನೆನಪುಗಳನ್ನು ಮೆಲುಕು ಹಾಕಿದರು. ಮೇರಿ ಇಮ್ಯಾಕ್ಯುಲೇಟ್ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಒಂದು ಸಾವಿರದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರವರೆಗೆ ಐದನೇ ತರಗತಿ ತನಕ ವಿದ್ಯಾಭ್ಯಾಸ ಮಾಡಿದ ತಮ್ಮ ಅನುಭವವನ್ನ ಹಂಚಿಕೊಂಡರು. ಹಳೆಯ ಶಾಲೆಯಲ್ಲಿ ಗದ್ದಲದಿಂದ ತುಂಬಿದ ಕಾರಿಡಾರ್ಗಳು, ತರಗತಿ ಕೊಠಡಿಗಳಲ್ಲಿ ನಾವೆಲ್ಲ ಕುಳಿತು ಪಾಠ ಕೇಳಿದ ಬೆಂಚ್ಗಳು, ಕಪ್ಪು ಹಲಗೆಯ ಮೇಲೆ ಸೀಮೆ ಸುಣ್ಣದಲ್ಲಿ ಬರೆದ ನೆನಪುಗಳು ಇಂದಿಗೂ ಮರುಕಳಿಸುತ್ತಿವೆ. ಇದು ಕೇವಲ ಭೇಟಿಯಾಗಿರಲಿಲ್ಲ, ಬದಲಿಗೆ ಕಾಲವನ್ನ ಬಾಲ್ಯಕ್ಕೆ ಕೊಂಡೊಯ್ದ ಒಂದು ಅದ್ಭುತ ಕ್ಷಣವಾಗಿತ್ತು ಎಂದು ಮೆಲುಕು ಹಾಕಿದರು. ಪ್ರಾಥಮಿಕ ಶಾಲಾ ಶಿಕ್ಷಣವು ಶಿಕ್ಷಣದ ಮೊದಲ ಹಂತವಾಗಿದ್ದು, ವಿದ್ಯಾರ್ಥಿಗಳ ಜೀವನಕ್ಕೆ ಅತ್ಯಮೂಲ್ಯವಾದ ಮೌಲ್ಯಗಳನ್ನು ನೀಡುವ ಜೊತೆಗೆ ಗಟ್ಟಿಯಾದ ನೆಲೆ ಕಲ್ಪಿಸುತ್ತವೆ. ಈ ವೇಳೆ ನನ್ನ ಗುರುಗಳು ಮತ್ತು ಪ್ರೀತಿಯ ಸ್ನೇಹಿತರೊಂದಿಗಿನ ಈ ಭೇಟಿಯು ಮತ್ತಷ್ಟು ಖುಷಿ ತಂದಿದೆ. ಇಂತಹ ಭೇಟಿಗಳು ಜೀವನದಲ್ಲಿ ಸಂತೋಷ, ತೃಪ್ತಿ ನೀಡುತ್ತವೆ ಮತ್ತು ನಮ್ಮ ಜೀವನದ ಪಯಣದಲ್ಲಿ ಸದಾ ನೆನಪಿನಲ್ಲಿ ಉಳಿಯುವಂತೆ ಮಾಡುತ್ತವೆ ಎಂದು ಅಭಿಪ್ರಾಯ ಹೊರಹಾಕಿದ್ರು.
Because of the school. ಈಗ ನಮ್ಮ ಹೆತ್ತದವರು ಜೊತೆಗೆ ನಾವು ಕಾಲ ಕಳೆಯೋದು ಕಮ್ಮಿ. ಯಾಕಂದ್ರೆ ಮನೆಗೆ ಹೋದ ತಕ್ಷಣ ಸ್ವಲ್ಪ ಹೊತ್ತು ಓದ್ತೀವಿ, ಮಲಗ್ತೀವಿ, ಮತ್ತೆ ಬೆಳಗ್ಗೆ ಎದ್ದು ಮತ್ತೆ ಬರೋದು. ಆ, ಈ ತಾಯಿಗೆ ಇಲ್ಲಿ ನಮಗೆ ಅದು ಆ ಪ್ರೀತಿ, ವಿಶ್ವಾಸ, ಮಾನವೀಯತೆಯ ಮೌಲ್ಯ ಇವತ್ತೇನು ಕೊರತೆ ಇದೆ ನನ್ನ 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 ಇಲಾಖೆಯಲ್ಲೂ ಕೂಡ ಒಬ್ಬ ಶಿಕ್ಷಣ ಸಚಿವನಾಗಿ ನಾನು ಎಕ್ಸೆಪ್ಟ್ ಮಾಡಬೇಕಾಗತ್ತೆ. ಬಟ್ ಅದಕ್ಕೂ ಕೂಡ ಒತ್ತನ್ನು ಕೊಡ್ತೀನಿ. ಆದರೆ ಜೀವನದಲ್ಲಿ ಸಕ್ಸಸ್ನ ನಾವೇನಾದ್ರು ನೋಡಿದೀವಿ ಅಂದರೆ, I think ನನಗನ್ಸುತ್ತೆ ಇಂಥ ನಮ್ಮ ನ- ಜೀವನದ ದೇಗುಲ ಯಾವುದು ಅಂತ ಹೇಳಿದ್ರೆ ನಮ್ಮ ಶಾಲೆಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ, ಅದಕ್ಕೆ ನಾನು ನಿಜವಾಗ್ಲೂ ಎಲ್ಲರಿಗೂ ಆ, ಅಷ್ಟೊಂದು ನೆನಪು ನನಗೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಐದನೇ ಕ್ಲಾಸಿಗೆ ಇಲ್ಲಿಂದ ಹೋದೆ, ಅಷ್ಟೇ ದಡ್ಡ ಇದ್ದೆ, ನೆನಪಿರ್ತಿರ್ಲಿಲ್ಲ. ಆಮ್, ಆ, ಐದನೇ ಕ್ಲಾಸಿಂದ ಆರನೇ ಕ್ಲಾಸಿಗೆ ಸೆಂಟ್ ಚಾರ್ಲ್ಸಿಗೆ ಹೋದೆ. ದಯಾನ ದಡ್ಡ ಇದ್ದಿದ್ದು.
ಅವನು ಬಲು ದಡ್ಡನೇ.
ದಡ್ಡ ಇದ್ದ ತಕ್ಷಣ ಯಾರೋ ದಯಾನ.
ಅಲ್ಲ, ಅವನಿಗೆ ಭಯ ಆಗ್ತಿತ್ತು.
ಸೊ
ಅವನಿಗೆ ಬಲ್ ಪಾಪ ದಡ್ಡನೇ, ಬಲು ದಡ್ಡನೇ.
ಹಾ, ಅಂದ್ರೆ ಓದೋದ್ರಲ್ಲಿ ದಡ್ಡ. ನಾನು ತುಂಬಾ ಓದ್ತಾ ಇದ್ದೆ ಶರತ್, ಅದು ನೆನಪಿರ್ತಿರ್ಲಿಲ್ಲ. ಸೊ ಇವಾಗಿನ ಸಿಸ್ಟಮ್ ಬೇರೆ. I study, ತುಂಬಾ ಓದ್ತಾ ಇದ್ದೆ. ಅದೇನೋ ರಿಸಲ್ಟ್ ಅಲ್ಲಿ ಟೀಚರ್ ಯಾಕೆ
ಸಪೋರ್ಟ್ ಮಾಡಿಲ್ಲ, ಸಪೋರ್ಟ್ ಮಾಡಿಲ್ಲ.
Sister, you won't believe it, second and third exam ಯಾಕೆ ಮಾಡಿದೆ ಅಂತ ಹೇಳಿ ಈ ಮೊಬೈಲ್ ಆಫ್ ಆದ್ಮೇಲೆ ಹೇಳ್ತೀನಿ. ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ನ ಯಾಕೆ ಮಾಡಿದೆ ಅಂತ ಹೇಳಿ ಅದು ಅನುಭವದ ಮೇಲೆ.
ಯಾಕಂದ್ರೆ ಯಾರಿಗೂ ಅವಶ್ಯಕತೆ ಇಲ್ಲ ಆ ಥರ. ಬಟ್ ಎಷ್ಟೇ ಆಗಲಿ ಭಾಳ ಸಂತೋಷ ಆಗ್ತದೆ. ನಾನು ಎಲ್ಲ ಸ್ನೇಹಿತರಿಗೂ ಕೂಡ, ನೀವು ಕೂಡ ನಿಮ್ಮ ನಿಮ್ಮ ಕಾರ್ಯನಿರ್ವಹಣೆ ಎಲ್ಲ ಕೆಲಸವನ್ನು ಬಿಟ್ಟು ಪಾಪ ನೀವೆಲ್ಲರೂ ಕೂಡ ತುಂಬ ದೂರದಿಂದ ಬಂದಿದ್ರಿ. ಎಲ್ಲರಿಗೂ ಬರೋಕ್ಕಾಗಲಿಲ್ಲ. ಬಟ್ ಇಂತಹ ಸಂದರ್ಭದಲ್ಲಿ ಯಾವಾಗಲೇ ಆಗಲಿ ನೀವೆಲ್ಲ ಕರೆದಾಗ ಫಸ್ಟ್ ಪ್ರಿಫರೆನ್ಸ್ ನಮಗಿದೆ. ಯಾಕೆಂದರೆ ಇದು ಇಲ್ಲ ಅಂದಿದ್ರೆ ಆ, ನಾವು ಮೋಸ್ಟ್ಲಿ ನನಗನ್ಸುತ್ತೆ ಇಂಥ ಶಾಲೆಗಳಿಲ್ಲ ಅಂದಿದ್ರೆ ಮತ್ತೆ ನಾವು ಇಲ್ಲಿ ಬರೋಕ್ಕಾಗ್ತಿರ್ಲಿಲ್ಲ. ಎಲ್ಲೆಲ್ಲೋ ಆ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಾ ಇದ್ವಿ. ಯಾರಾದ್ರು ನಮ್ಮ ಜೊತೆಗೆ ಸ್ನೇಹಿತರೆಲ್ಲರೂ ಕೂಡ ಸಮಯವನ್ನು ಕಳೆದಿದ್ರು. ಇಲ್ಲದೇ ಇರೋರ ಜೊತೆನೂ ಸೇರಿ ಎಲ್ಲರಿಗೂ ಕೂಡ ಅವರು ನೆನಪು ಅಷ್ಟೊಂದಿಲ್ಲ ಅಂದ್ರೂ ಕೂಡ ಇವತ್ತು ಭಾಳ ಸಂತೋಷ ಆಗ್ತದೆ. It's very pure ಈ ಫ್ರೆಂಡ್ಶಿಪ್ ಏನಿದೆ ಮತ್ತು ಟೀಚರ್ಸ್ ನಿಮ್ಮ ಪ್ರೀತಿ ವಿಶ್ವಾಸ ಎಲ್ಲ. ಆ, ನಮ್ಮ ತಾಯಿಗಳು ತಂದೆ ತಾಯಿಯವ್ರನ್ನ ಕಳ್ಕೊಂಡ್ಮೇಲೆ I think ಗುರುಗಳು ಆ ಸ್ಥಾನಕ್ಕೆ ಬರ್ತಾರೆ. ನೀವೆಲ್ಲ ಇದ್ದೀರಿ ಎಲ್ಲ. ಆ, ಮತ್ತೆ ನಮ್ಮ ಶಾಲೆನ ಸೇವೆ ಮಾಡ್ತಕ್ಕಂಥ ಕೆಲಸ ಈ ಶಾಲೆಯಿಂದನೇ ಸಿಕ್ಕಿದೆ. It's not a small job ಏನೋ. I was ಈಗ ನೋಡಿ, ಹೇಳಬೇಕಾದ್ರೆ ನಾವೆಲ್ಲ ನೆಹರು ಸ್ಟೇಡಿಯಂಗೆ ಹೋಗಿದ್ವಿ ಅಂತ ಹೇಳಿ ಅಲ್ಲಿ ಬೇರೆಯವ್ರು ಯಾರೋ ನಮಗೆ ಸಲ್ಯೂಟ್ ಹೊಡಿತಾ ಇದ್ರು. ಆ, ಈಗ ನಾನು ನಿಮಗೆಲ್ಲ ಸಲ್ಯೂಟ್ ಹೊಡಿತಾ ಇದ್ದೀನಿ. ಯಾಕೆ as an as a district incharge it's not a small thing you know ತುಂಬ ಹೆಮ್ಮೆ ಆಗ್ತದೆ. ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಬ್ಬ ಉಸ್ತುವಾರಿ ಸಚಿವರಾಗಿ, one of the biggest department. So ನನಗನ್ಸುತ್ತೆ ಶಿಕ್ಷಣ ಸಚಿವ ಶೈಕ್ಷಣಿಕವಾಗಿ ಭಾಳ ದೊಡ್ಡ ಮಟ್ಟದಲ್ಲಿ ಇರೋದಲ್ಲ, ಯಾವ ರೀತಿ ನಡೆಸ್ತಾರೆ, ಯಾವ ರೀತಿ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ನಿಭಾಯಿಸ್ತಕ್ಕಂಥದ್ದು, ಆ ಬುನಾದಿ ಇದೆಯಲ್ಲ, ಒಂದು ಸಸಿಗೆ ಫಸ್ಟ್ ರೂಟ್ಸೇ important. I think that is Mary Immaculate School. ಅಷ್ಟು ತುಂಬ ತುಂಬ thanks. ಸಮಯ ಎಲ್ಲರೂ ಕೂಡ ತಾವೆಲ್ಲರೂ ಕೂಡ ಬಂದಿದ್ರಿ. I think we all should meet. ಇದೆಲ್ಲ ಇದ್ರೇ ನಮಗೆ ಚೆನ್ನಾಗ್ತದೆ. ಆಮ್, ಶರತ್ ಅವ್ರ ಕುಟುಂಬದವ್ರು ಬಂದಿದ್ದಾರೆ, ಮತ್ತೆಲ್ಲ ನಮ್ಮ ರವಿ ಅಲ್ಲ, ರವಿ ಅವರೆಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ಸತ್ಯ ಅವ್ರ ಮಿಸ್ಸಸ್ ಎಲ್ಲ ಕೂಡ ಬಂದಿದ್ದಾರೆ. ನಿಮಗೂ ಕೂಡ ಭಾಳ ಸಂತೋಷ ತಮ್ಮನ್ನೆಲ್ಲ ಭೇಟಿ ಮಾಡಿ. I think next time in addition to we should get all all our childrens also. ಅವಕಾಶಗಳು ಸಿಕ್ಕಾಗ ನೋಡೋಣ, ಯಾವಾಗ ಅವಕಾಶಗಳಿರುತ್ತೆ. ಸಿಗಲ್ಲ, ನಮ್ಮ ಜೀವನದಲ್ಲಿ ಸಿಗೋದಿಲ್ಲ ಇದು. ಆ, ಇದೆಲ್ಲ ಬಿಟ್ಟು ಹೋಗ್ತೀವಿ ನಾವು. ಇವೆಲ್ಲ ಬಂದು ಹೋಗಿರೋದನ್ನ ಬಿಟ್ಟು ಹೋಗ್ತೀವಿ, ಯಾರು ಪರ್ಮನೆಂಟ್ ಆಗಿರಲ್ಲ. ಆದರೆ ಈ ನೆನಪುಗಳು ಭಾಳ ಮುಖ್ಯ ಆಗ್ತದೆ, ಜೀವನದಲ್ಲಿ ಸಂತೋಷ ಕೊಡುತ್ತೆ, ತೃಪ್ತಿ ಕೊಡುತ್ತೆ. ತುಂಬ thanks teacher ನಿಮಗೆ. ನಿಮ್ಮ ಮೂಲಕವಾಗಿ ಯಾರು ನಮಗೆಲ್ಲರಿಗೂ ಕೂಡ ಒಳ್ಳೆ ಬುದ್ಧಿವಾದನ್ನ ಹೇಳ್ಕೊಟ್ಟಿದ್ದೀರಿ. ಆ, ನಿಮಗೆಲ್ಲರಿಗೂ ಕೂಡ ಎಲ್ಲ ಗುರು.